ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮದ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕು ಅನ್ನೋದೇ ಆದರೆ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕು. ಹೌದು, ಶಾಲೆಗೆ ಬರಬೇಕು ಅಂದರೆ ಜೀವ ಕೈಯಲ್ಲಿ ಹಿಡಿದು ಕೆರೆ ದಾಟುವ ಮಕ್ಕಳ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಕೂಡ ಕರುಣಾಜನಕ ಅನಿಸುತ್ತೆ. ಬೆಳಗಾವಿಯ ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮದಲ್ಲಿ ನಿಜಕ್ಕೂ ಕೂಡ ಪರಿಸ್ಥಿತಿ ಅಯೋಮಯ ಆಗಿದೆ. ಆ ದೃಶ್ಯ ನಿಜಕ್ಕೂ ಭಯಾನಕವಾಗಿದೆ. ಕೆರೆ ಹಿನ್ನೀರು ದಾಟುವುದಕ್ಕೆ ಶಾಲಾ ಮಕ್ಕಳಿಗೆ ಗಾಳಿ ತುಂಬಿದ ಟ್ಯೂಬೇ ಗತಿಯಾಗಿದೆ. ತುಂಬಿದ ಹೊಳೆಯಲ್ಲಿ ಟೈರ್ ಟ್ಯೂಬ್ಗಳನ್ನೇ ಬಳಸಿಕೊಳ್ತಿದ್ದಾರೆ ಮಕ್ಕಳು. ಕಾರಣ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಪಡ್ಕೊಳ್ಬೇಕು ಅಂತ ಹೇಳಿ ಎಂಥ ದುಸ್ಥಿತಿಯನ್ನು ಕೂಡ ವಿದ್ಯಾರ್ಥಿಗಳು ಎದುರಿಸ್ತಾ ಇದ್ದಾರೆ. ಇದು ಕಾಣಲ್ಲ, ಪಾದಯಾತ್ರೆಯಲ್ಲಿ ಬ್ಯುಸಿಯಾಗಿದ್ದಾರೆ ವಿರೋಧ ಪಕ್ಷದ ನಾಯಕರು, ಇದು ಕಾಣೋದಿಲ್ಲ. ಆಡಳಿತ ಪಕ್ಷದವರು ಜನಾಂದೋಲನ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಯಾರು ತಗೋತಾರೆ ಜವಾಬ್ದಾರಿ? ನೋಡಿ, ಇದು ಬೆಳಗಾವಿ ದೃಶ್ಯ, ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮ.
ನಮ್ಗೆ ಅಲ್ಲಿಂದ ಹಾಳು ಬಂತನ.
ಪುಟ್ಟ ಪುಟ್ಟ ಮಕ್ಕಳು ಶಾಲೆಗೆ ಹೆಂಗೆ ಹೋಗ್ತಾರೆ ಅಂತ ಹೇಳಿದ್ರೆ ಯೂನಿಫಾರ್ಮ್ ಹಾಕ್ಕೊಂಡು, ಶೂಸ್ ಹಾಕ್ಕೊಂಡು, ಟೈ ಹಾಕ್ಕೊಂಡು, ಬ್ಯಾಗ್ ಹಿಡ್ಕೊಂಡು ಕೆರೆಯಲ್ಲಿ ಟ್ಯೂಬ್ ಹತ್ಕೊಂಡು ದಾಟ್ಕೊಂಡು ಹೋಗಬೇಕು.
ನಮ್ಮ ಅಪ್ಪ ನಮ್ಮ ಅಲ್ಲಿ ಇರ್ತಾರ, ಬರಾಕ.
ಹೀಗೆ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸುವಂಥ ದುಸ್ಥಿತಿ ಕರ್ನಾಟಕಕ್ಕಿದೆ ಅಂದರೆ ಇದೇನ ಆಡಳಿತ ಅನ್ನುವಂಥ ಪ್ರಶ್ನೆ.
ನಮ್ಗೆ ಅಲ್ಲಿಂದ ಹಾಳು ಬಂತನ. ನಮ್ಮ ಅಪ್ಪ ನಮ್ಮ ಅದು ಅಲ್ಲಿ ಇರ್ತಾರ, ಬರಾಕ ತೊಂದರೆ ಆಗ್ತತನ. ಅಲ್ಲಿ ಟ್ಯೂಬ್ ಮೇಲೆ ಬರ್ಬೇಕನ್ನ, ಪಾಡ್ಸಲ್ದು ಎಲ್ಲ ತೊಗೊಂಡ್ ಬರ್ಬೇಕನ್ನ. ಅದಕ್ಕೆ ನಮ್ಗೆ ಬ್ರಿಡ್ಜ್ ಕಟ್ಕೊಡ್ಬೇಕನ್ನ ಅಣ್ಣ.
ಎಷ್ಟು ಹುಡುಗರು ಬರ್ತಾರೆ?
ಒಂದು ಎಂಟು ಹತ್ತು ಹುಡುಗರು ಬರ್ತಾವ.
ದಿವಸ?
ಹಾಂ
ಹಾಂ, ನಿಮ್ಮ ಮನೆಯಲ್ಲಿ ಐತ್ನಾ?
ಹಾಂ ಹಾಂ ಅಲ್ಲಿ ಐತೇನೆ.
ಹಾಂ
ಅದಕ್ಕೆ ಒಂದು ಬ್ರಿಡ್ಜ್ ಕಟ್ ಕೊಡಿಸ್ಬೇಕು ನಾವು. ಸಂಜೆಗೆ ಬರ್ತೈತೆ ನಮಗೂ. ಈಗ ಎಂಟತ್ತು ಹುಡುಗರು ಇರ್ತಾವ, ದೊಡ್ಡಾರು ಬಂದು ಕರ್ಕೊಂಡು ಬರ್ತಾರ. ಭಾಳ ತಗೈತೆ ಅಲ್ಲಿ.
ಹ್ಞೂ
ಈಗ ಒಂದು ಎರಡು ಮೂರು ವರ್ಷ ಆತನ ಅಲ್ಲಿ ಬರ.
ಹಾಂ.
ಅದಕ್ಕೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ನೀವು ಕಳಿಸುವಂತಹ ದೃಶ್ಯಗಳನ್ನು ನೋಡಿದ್ರೆ ಎಂಥವರ ಕರುಳು ಕೂಡ ಹಿಂಡುತ್ತೆ. ವಿದ್ಯಾಭ್ಯಾಸ ಬೇಕು, ಶಾಲೆಯನ್ನು ತಲುಪಬೇಕು ಅನ್ನೋದಾದರೆ ಹೀಗೆ ತುಂಬಿದ ಕೆರೆಯಲ್ಲಿ, ಹೊಳೆಯಲ್ಲಿ ಟ್ಯೂಬ್ ಮೇಲೆ ಹತ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ಆದರೆ ಯಾಕೆ ಜನಪ್ರತಿನಿಧಿಗಳಿಗೆಲ್ಲ ಕಾಣೋದಿಲ್ವಾ? ಪ್ರತಿ ವರ್ಷನೂ ಮಳೆ ಬಂದಾಗ ಇದೇ ಪರಿಸ್ಥಿತಿನ? ಏನಿದೆ ಮಾಹಿತಿ ಬಾಳಪ್ಪ?
ಎಸ್ ದಿವೇಶ್ರೀ, ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಏನೋ ಒಂದು ಕೊನೆ ಹಳ್ಳಿಯಾಗಿರುತ್ತೆ. ಆ ಕಡೆ ಅವಳಿ ನಗರಕ್ಕೆ ಸಮೀಪ ಆದಂತಹ ಹಳ್ಳಿ ಅದು. ಏನು ನಿಂಗಾಪುರ ಗ್ರಾಮದಲ್ಲಿ ಆ ಹಳ್ಳಿಯಲ್ಲಿ ಎಂಟುನೂರು ಎಕರೆ ಪ್ರದೇಶದಲ್ಲಿ ಒಂದು ಕೆರೆ ಇರುತ್ತೆ. ಕೆರೆ ತುಂಬಿದ ನಂತರ ಒಂದು ಮೂವತ್ತು ಕುಟುಂಬಗಳಿಗೆ ಒಂದು ಯಾವುದೇ ತರಹದ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿಲ್ಲ. ಆ ಮಕ್ಕಳು ಒಂದು ಟ್ಯೂಬ್ ಮೂಲಕ ಏನೋ ಒಂದು ನದಿಯನ್ನು ದಾಟಿ ಬರುವಂತಹ ಪರಿಸ್ಥಿತಿಯಾಗಿದೆ. ಯಾವುದೇ ಒಂದು ಬೆಂಗಳೂರಲ್ಲಿ ಕುತ್ಕೊಂಡು ನೋಡ್ತಕ್ಕಂಥ ರಾಜಕಾರಣಿಗಳು ಕೂಡ ತಮ್ಮ ಮಕ್ಕಳಿಗೆ ಇದೇ ಪರಿಸ್ಥಿತಿ ಬಂದ್ರೆ ಏನು ಅವರು ಇದನ್ನ ಮಾಡ್ತಿದ್ರ ಅಂತ ಇಲ್ಲಿ ಸಾರ್ವಜನಿಕರು ಒಂದು ಆರೋಪವನ್ನು ಎದುರು ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಣ್ಣ ಮಕ್ಕಳು ಟ್ಯೂಬ್ ನಲ್ಲಿ ಹೋಗುವಾಗ ತಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಆಗ್ಬೋದು ಎಂದು ಹಗ್ಗವನ್ನು ಹಿಡಿದುಕೊಂಡು ಟ್ಯೂಬ್ ಅಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಅಪಾಯ ಆದ್ರೆ ಸರ್ಕಾರ ಕಾರಣ ಆಗುತ್ತಾ ಅಂತ ಅವರು ಕೂಡ ಒಂದು ಆರೋಪ ಕೂಡ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಸ್ಥಳೀಯ ಶಾಸಕರು ಮತ್ತು ಸ್ಥಳೀಯ ಸಂಸದರು ಯಾವುದೇ ತರ ಅವರಿಗೆ ಮನವಿ ಮಾಡಿದ್ರು ಕೂಡ ಆ ಕಡೆ ತಿರುಗಿ ಸಹಿತ ನೋಡಿಲ್ಲ. ಯಾಕಂದ್ರೆ ಇಂತಹ ಪರಿಸ್ಥಿತಿ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಕೊನೆಹಳ್ಳಿಯಲ್ಲಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಂಟುನೂರು ಎಕರೆ ಪ್ರದೇಶದಲ್ಲಿ ತುಂಬಿದ ಕೆರೆಯಲ್ಲಿ ಮಕ್ಕಳು ತಮ್ಮ ಜೀವದ ಭಯವನ್ನು ತೆರೆದು ಏನು ಶಾಲೆಗೆ ಹೋಗುವಂತ ಕೆಲಸ ಮಾಡ್ತಾರೆ. ತಮ್ಮ ವಿದ್ಯಾಭ್ಯಾಸವನ್ನು ಒಂದು ಗುರಿ ಮುಟ್ಟಬೇಕಂತ ಅಲ್ಲಿ ಏನು ಮಕ್ಕಳು ಏನು ನೀರಿನ ಮೂಲಕ ಒಂದು ಏನು ಟ್ಯೂಬ್ ಇರುತ್ತೆ, ಆ ಟ್ಯೂಬ್ ಹವದ ಮೂಲಕ ಅವರು ಅದರ ಮೇಲೆ ಕೂತ್ಕೊಂಡು ಹಗ್ಗವನ್ನು ಹಿಡಿದುಕೊಂಡು ಒಂದು ಆ ದಂಡೆಯನ್ನು ದಾಟುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಸ್ಥಿತಿಯಲ್ಲಿ ಸ್ಥಳೀಯ ಶಾಸಕರು ಎಚ್ಚೆತ್ತುಕೊಂಡು ಮತ್ತು ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು ಎಚ್ಚೆತ್ತುಕೊಂಡು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಇಲ್ಲಿಯ ಸ್ಥಳೀಯ ಸ್ಥಳೀಯರ ಒಂದು ಆರೋಪ ಕೂಡ ಆಗಿರುತ್ತೆ. ಯಾಕಂದ್ರೆ ಆ ದೃಶ್ಯಗಳನ್ನು ನೋಡಿದ್ರೆ ಕೂಡ ಎಂತವರ ಎದೆ ಕೂಡ ಜಲ್ ಅನ್ಬೋದು. ಎಂಟ್ನೂರು ಎಕರೆ ಪ್ರದೇಶದಲ್ಲಿ ಇರ್ತಕ್ಕಂಥ ಕೆರೆ ನೀರಿನಲ್ಲಿ ಮಕ್ಕಳು ದಾಟ್ಕೊಂಡು ಬರ್ತಾ ಇರೋದು ಅದೊಂದು ದೊಡ್ಡ ಸಂಗತಿನೇ ಆಗಿರುತ್ತೆ. ಇಂಥ ಸಂಗ ಇಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಅದರ ಸಂಬಂಧಪಟ್ಟಂತ ಕೆರೆ ನಿರ್ಮಾಣ ಮಾಡಿ ಕೆರೆಗೆ ಸೇತುವೆಗಳು ಕೂಡ ನಿರ್ಮಾಣ ಮಾಡಿ ಒಂದು ಸ್ವಚ್ಛತೆಗೊಳಿಸ್ಬೇಕು. ಯಾಕಂದ್ರೆ ಪ್ರತಿ ಸಲ ಮಳೆ ಬಂದಾಗ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಯಾಕಂದ್ರೆ ಅಲ್ಲಿ ಸ್ಥಳೀಯ ಒಂದು ಮೂವತ್ತು ಕುಟುಂಬಗಳಿಗೆ ಒಂದು ಅನಾನುಕೂಲವಾಗಿರುತ್ತೆ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಾಳಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.